ನಮಸ್ಕಾರ ಎಲ್ರಿಗೂ, ಶುಭ ಸಂಜೆ. ಇವತ್ತಿನ ಕ್ರಿಕೆಟ್ ಸುದ್ದಿಗಳಿಗೆ ಸ್ವಾಗತ. ಮೊದಲಾಗಿ ನಿನ್ನೆ Afghanistan versus West Indies second T20 ನಡೀತು. ಇದು ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ ನಡೀತು. ಹಾಗೆ ವೆಸ್ಟ್ ಇಂಡೀಸ್ ಟಾಸ್ ವಿನ್ ಆಗಿ ಚೇಸಿಂಗ್ ತೊಗೊಂಡ್ರು. ಇನ್ನು ಬ್ಯಾಟಿಂಗ್ ಫಸ್ಟ್ ಬಂದ ಅಫ್ಘಾನಿಸ್ತಾನ ಅವರು 20 ಓವರ್ಗಳಲ್ಲಿ 4 ವಿಕೆಟ್ ಕಳ್ಕೊಂಡು 189 ರನ್ ಹೊಡೆದ್ರು. ಒಂದು ಒಳ್ಳೆಯ ಸ್ಕೋರ್ ಅಂತಲೇ ಹೇಳ್ಬೋದು. ಗುರ್ಬಾಜ್ ಅವರು ಬೇಗ ಔಟ್ ಆದರು, ಫಾರ್ಮಲ್ಲಿ ಇಲ್ಲ, ಅವ್ರು ಬ್ಯಾಟಿಂಗ್ ಫಸ್ಟಲ್ಲಿ ಚೆನ್ನಾಗಿ ಆಡೋದು ಇಲ್ಲ, 1 ರನ್ನಿಗೆ ಔಟ್ ಆದರು. ಇಬ್ರಾಹಿಂ ಜರ್ದಾನ್ ಅವರು 22 ಹೊಡೆದ್ರು, ಬಟ್ ಸಿದಿಕುಲ್ಲಾ ಅತಾಲ್ ಅವರು 53 ಹೊಡೆದ್ರು. ಡಾರ್ವಿಶ್ ರಸೋಲಿ ಅವರು 68 ಹೊಡೆದ್ರು 39 ಬಾಲಿಗೆ. ಪ್ರೀವಿಯಸ್ ಮ್ಯಾಚಲ್ಲೂ 50 ಹೊಡೆದಿದ್ರು. ಹಾಗೆ ಒಂದು ಮ್ಯಾಚ್ ಕೂಡ ಪಡ್ಕೊಂಡಿದ್ರು. ಈ ಮ್ಯಾಚಲ್ಲೂ ಕೂಡ 50 ಹೊಡೆದ್ರು. ಇನ್ನು ಅಜ್ಮತುಲ್ ಒಜಾರಿ ಅವರು not out ಆಗದೆ 26 ಹೊಡೆದ್ರು. ನಬಿ ಅವರು not out ಆಗದೆ 7 ರನ್ ಹೊಡೆದ್ರು. ಇನ್ನು ಬಾಲಿಂಗ್ನಲ್ಲಿ ಮ್ಯಾಥ್ಯೂ ಫೋರ್ಡ್ 2 ವಿಕೆಟ್, ಹಾಗೆ ಶಾಮರ್ ಜೋಸಫ್ ಹಾಗೆ ಸಿಮಾಂಡ್ಸ್ ಅವರು ತಲಾ 1 ವಿಕೆಟ್ ಪಡ್ಕೊಂಡ್ರು. ಇನ್ನು ಚೇಸಿಂಗ್ ಬೆನ್ನತ್ತಿದ ವೆಸ್ಟ್ ಇಂಡೀಸ್ ಅವರು 18.5 ಓವರ್ಗಳಲ್ಲಿ ಕೇವಲ 150 ರನ್ಗಳೇ ಆಲ್ಔಟ್ ಆದರು ಅಂತ ಹೇಳ್ಬೋದು. ಇದರಿಂದ ಅಫ್ಘಾನಿಸ್ತಾನ ಅವರು 39 ರನ್ನಿಂದ ಗೆದ್ದರು. ಹಾಗೆ ಈ ಸೀರೀಸ್ನ 2-0 ಅಂತಲೂ ಕೂಡ ಗೆದ್ಕೊಂಡು. ಇನ್ನು ಬ್ಯಾಟಿಂಗ್ನಲ್ಲಿ ಬ್ಯಾಡಮ್ ಕಿಂಗ್ ಕ್ಯಾಪ್ಟನ್ 50 ರನ್ನು ಸ್ಲೋ ಆಗಾಡಿದ್ರು 41 ಬಾಲಿಗೆ. ಹಾಗೆ ಶಿಮರ್ ಹಿಟ್ಮೇರ್ ಅವರು ತುಂಬ ಸ್ಫೋಟಕ ಇನ್ನಿಂಗ್ಸ್ ಆಡಿದ್ರು ಅಂತ ಹೇಳ್ಬೋದು. 17 ಬಾಲಿಗೆ 46 ರನ್ ಹೊಡೆದ್ರು, 6 ಸಿಕ್ಸು 1 4 ಕೂಡ ಹೊಡೆದ್ರು. ಬಿಟ್ಟರೆ ಬೇರೆ ಯಾರಿಂದನೂ ಅಷ್ಟೊಂದು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. ಇನ್ನು ಬಾಲಿಂಗ್ನಲ್ಲಿ ಮುಜೀಬ್ ರೆಹಮಾನ್ ಅವರು 4 ಓವರ್ಗೆ 21 ರನ್ ಕೊಟ್ಟು 4 ವಿಕೆಟ್ ತೊಗೊಂಡ್ರು. ಈ ಪರ್ಫಾರ್ಮೆನ್ಸ್ ಅವರಿಗೆ ಮ್ಯಾನ್ ಆಫ್ the match ಕೂಡ ದೊರೀತು. ಇನ್ನು ಫರ್ಜುಲ್ಲಾ ಫರೂಕಿ ಅವರು 2 ವಿಕೆಟ್, ಹಾಗೆ ಅಜ್ಮತುಲ್ಲಾ ಒಜಾರಿ ಅವರು 2 ವಿಕೆಟ್ ಪಡ್ಕೊಂಡ್ರು. ಹಾಗೆ ರಶೀದ್ ಖಾನ್ ಕ್ಯಾಪ್ಟನ್ ಅವರು 1 ವಿಕೆಟ್ ಪಡ್ಕೊಂಡ್ರು ಅಂತ ಹೇಳ್ಬೋದು. ಅಫ್ಘಾನಿಸ್ತಾನ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಹಾಗೆ ಸೀರೀಸ್ನ ಕೂಡ ವಿನ್ ಆದರು ಅಂತ ಹೇಳ್ಬೋದು. ಹಾಗೆ ಇವತ್ತು ಥರ್ಡ್ T20 same Dubai ಗ್ರೌಂಡಲ್ಲಿ ನಡೆಯಲಿದೆ. ಅಲ್ಲಿ ಗ್ಯಾಪ್ ಇರಲಿಲ್ಲ ಸೆಕೆಂಡ್ T20 ಹಾಗೆ ಥರ್ಡ್ T20ಗೆ ಅಂತ ಹೇಳ್ಬೋದು. ಹಾಗೆ ಇನ್ನು ಮೊನ್ನೆ Delhi Capital women's versus ಮುಂಬೈ ಇಂಡಿಯನ್ಸ್ women's 13ನೇ match ನಡೀತು WPL. ಇದು BCA stadium Kotambi Vadodara ಗುಜರಾತಲ್ಲಿ ನಡೀತು. ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಟಾಸ್ ವಿನ್ ಆಗಿ ಚೇಸಿಂಗ್ ಪಡ್ಕೊಂಡ್ರು. ಇನ್ನು ಬ್ಯಾಟಿಂಗ್ ಫಸ್ಟ್ ಬಂದ ಮುಂಬೈ ಇಂಡಿಯನ್ಸ್ ಅವರು ಒಂದು ಉತ್ತಮ ಸ್ಕೋರ್ನೇ ಕಲೆ ಹಾಕ್ತರು ಅಂತ ಹೇಳ್ಬೋದು. 20 ಓವರ್ಗಳಲ್ಲಿ 5 ವಿಕೆಟ್ ಕಳ್ಕೊಂಡು 154 ರನ್ ಹೊಡೆದ್ರು. ನಾಟ್ಸ್ಕೆ ಅವರು ಬಂಟ್ ಅವರು not out ಆಗದೆ 45 ಬಾಲಿಗೆ 65. ಹಾಗೆ ಒಳ್ಳೆ ಫಾರ್ಮಲ್ಲಿ ಹರ್ಮೀತ್ ಕೌರ್ ಕ್ಯಾಪ್ಟನ್ ಅವರು 33 ಬಾಲಿಗೆ 41 ಹೊಡೆದ್ರು. ಒಂದೊಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು. ಬಾಲಿಂಗ್ನಲ್ಲಿ ಶ್ರೀಚರಣಿ ಅವರು 4 ಓವರಿಗೆ 33 ರನ್ ಬಿಟ್ಕೊಟ್ಟು 3 ವಿಕೆಟ್ ತೊಗೊಂಡ್ರು. ಒಂದೊಳ್ಳೆ ಬಾಲಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟರು ಡೆಲ್ಲಿ ಪರ. ಇನ್ನು ಚೇಸಿಂಗ್ ಬೆನ್ನತ್ತಿದ ಡೆಲ್ಲಿ ಅವರು 19 ಓವರ್ಗಳಲ್ಲಿ 3 ವಿಕೆಟ್ ಕಳ್ಕೊಂಡು 155 ರನ್ ಹೊಡೆದ್ರು. ಹಾಗೆ ಈ ಮ್ಯಾಚನ್ನು 7 ವಿಕೆಟಿಂದ ಕೂಡ ಗೆದ್ದರು. ಇನ್ನು ಲೆಜೆ ಲೇ ಅವರು 46 ರನ್ನು, ಹಾಗೆ ಶಫಾಲಿ ವರ್ಮ 29, ಲೌರಾ ವೋಲ್ಡರ್ತ್ ಅವರು 17 ರನ್ ಹೊಡೆದ್ರು. ಇನ್ನು ಜೆಮಿಯಾ ರೋಡ್ರಿಗಸ್ ಅವರು 51 ರನ್ ಹೊಡೆದ್ರು 37 ಬಾಲಿಗೆ not out ಆಗದೆ. ಹಾಗೆ ಪಂದ್ಯ ಪ್ಲೇಯರ್ ಆಫ್ the match ಕೂಡ ದೊರೀತು ಅವರಿಗೆ ಈ ಪರ್ಫಾರ್ಮೆನ್ಸಿಗೆ. ಹಾಗೆ ಕಾಪ್ ಅವರು 6 ಬಾಲಿಗೆ 10 ರನ್ ಹೊಡೆದು not out ಆಗದೆ. ಇದು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ಅಜ್ಮತ್ ಅವರು 1 ವಿಕೆಟ್, ಹಾಗೆ ವೈಷ್ಣವಿ ಶರ್ಮಾ ಅವರು ತಲಾ 1 ವಿಕೆಟ್ ಪಡ್ಕೊಂಡ್ರು ಅಂತ ಹೇಳ್ಬೋದು. ಹಾಗೆ ಇವತ್ತು UP Warriors women's versus Gujarat Giant women's 14ನೇ match same ground BCA stadium Kotambi ವಡೋದರಲ್ಲಿ ನಡೆಯಲಿದೆ.
ಈ ಮ್ಯಾಚು ನಡೆಯಲಿದೆ. ಹಾಗೆ ನೋಡೋಣ ಯಾರು ಗೆಲ್ತಾರೆ, ಹಾಗೆ ಪಾಯಿಂಟ್ಸ್ ಟೇಬಲಲ್ಲಿ ಯಾರ ಮೇಲೆ ಹೋಗ್ತಾರೆ ಅಂತ. ಹಾಗೆ ನಿನ್ನೆ ಸೌತ್ ಆಫ್ರಿಕಾ T20ಲಿ ಸನ್ರೈಸ್ ಈಸ್ಟರ್ನ್ ಕೇಪ್ ವರ್ಸಸ್ ಪ್ರಿಟೋರಿಯಾ ಕ್ಯಾಪಿಟಲ್ಸು qualifier 1 match ನಡೀತು. ಇದು ಡರ್ಬನ್ ಗ್ರೌಂಡಲ್ಲಿ ನಡೀತು. ಸನ್ರೈಸ್ ಈಸ್ಟರ್ನ್ ಕೇಪ್ ಅವರು ಟಾಸ್ ವಿನ್ ಆಗಿ ಬ್ಯಾಟಿಂಗ್ ಕೂಡ ತಗೊಂಡ್ರು. ಇನ್ನು ಬ್ಯಾಟಿಂಗ್ ಫಸ್ಟ್ ಬಂದ ಸನ್ರೈಸ್ ಈಸ್ಟರ್ನ್ ಕ್ಯಾಪಿಟಲ್ ಅವರು 20 ಓವರ್ಗಳಲ್ಲಿ 7 ವಿಕೆಟ್ ಕಳ್ಕೊಂಡು 170 ರನ್ ಹೊಡೆದ್ರು. ಕ್ವಿಂಟನ್ ಡಿಕಾಕ್ 19, ಜಾನಿ ಬಿಸ್ಟೋ 50, ಹಾಗೆ ಜೋರ್ಡನ್ ಹೆಮ್ಮನ್ ಅವರು 41, ಹಾಗೆ ಟ್ರಿಸ್ಟನ್ ಸ್ಟಬ್ ಕ್ಯಾಪ್ಟನ್ 26 ರನ್ ಹೊಡೆದ್ರು. ಬೇರೆ ಯಾರಿಂದ ಅಷ್ಟೊಂದು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. 170 ರನ್ 7 ವಿಕೆಟ್ 20 ಓವರ್ ಒಂದು ಒಳ್ಳೆ ಸ್ಕೋರ್ ಅಂತ ಹೇಳ್ಬೋದು. ಬಾಲಿಂಗ್ನಲ್ಲಿ ಕೇಶವ್ ಮಹಾರಾಜ್ ಅವರು 2 ವಿಕೆಟ್ ಪಡ್ಕೊಂಡ್ರು. ಬ್ರೇಸಿ ಪರ್ಸನ್ ಅವರು 3 ಓವರಿಗೆ 10 ರನ್ ಕೊಟ್ಟು 3 ವಿಕೆಟ್ ಪಡ್ಕೊಂಡ್ರು. ಈ ಪರ್ಫಾರ್ಮೆನ್ಸಿಗೆ ಅವರಿಗೆ ಮ್ಯಾಚ್ the match ಕೂಡ ದೊರೀತು ಅಂತ ಹೇಳ್ಬೋದು. ಇನ್ನು ಈ ಚೇಸಿಂಗ್ನ ಬೆನ್ನತ್ತಿದ ಪ್ರಿಟೋರಿಯಾ ಕ್ಯಾಪಿಟಲ್ಸ್ 18.3 ಓವರ್ಗಳಲ್ಲಿ 3 ವಿಕೆಟ್ ಕಳ್ಕೊಂಡು 172 ರನ್ ಹೊಡೆದ್ರು. ಬೇಸಿ ಫಿರ್ಸನ್ ಬಾಲಿಂಗ್ನಲ್ಲೂ ಬ್ಯಾಟಿಂಗ್ನಲ್ಲೂ 44 ಬಾಲಿಗೆ 60 ರನ್ ಹೊಡೆದ್ರು. ಹಾಗೆ ಡೇವಿಡ್ ಬ್ರಿಸಸ್ ಅವರು 38 ಬಾಲಿಗೆ 75 ರನ್ ಹೊಡೆದ್ರು. ಒಂದೊಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ ಹೇಳ್ಬೋದು. ಬ್ರೇಸ್ ಪಿರ್ಸನ್ ಅವರ ಬ್ಯಾಟಿಂಗ್ ಹಾಗೂ ಬಾಲಿಂಗ್ ಪರ್ಫಾರ್ಮೆನ್ಸ್ಗೆ ಮ್ಯಾಚ್ ಕೂಡ ದೊರೆಯಿತು. ಬಾಲಿಂಗ್ನಲ್ಲಿ ಜೋರ್ಜಿಯಾ, ನೋಕಿಯಾ, ಗ್ರೀನ್, ಕ್ರಿಸ್ಕಿನ್ ಅವರು ತಲಾ 1 ವಿಕೆಟ್ ಪಡ್ಕೊಂಡ್ರು. ಈ ಮ್ಯಾಚ್ನ ಪ್ರಿಟೋರಿಯಾ ಕ್ಯಾಪಿಟಲ್ಸ್ ಅವರು 7 ವಿಕೆಟಿಂದ ಗೆದ್ದು ಫೈನಲ್ಗೆ ತೇರ್ಗಡೆ ಆದರು. ಹಾಗೆ ಇವತ್ತು Paarl Royals versus Joburg Super Kings eliminator ನಡೆಯಲಿದೆ. ಇದು ಸೆಂಚುರಿಯನ್ ಗ್ರೌಂಡಲ್ಲಿ ನಡೆಯಲಿದೆ. ಸೋತವರು ಎಲಿಮಿನೇಟ್ ಆಗ್ತಾರೆ, ಈ ಗೆದ್ದವರು ಸನ್ರೈಸ್ ಈಸ್ಟರ್ನ್ ಕೇಪ್ ವಿರುದ್ಧ ಇನ್ನೊಂದು ಮ್ಯಾಚ್ ಆಡ್ತಾರೆ, ಅದರಲ್ಲಿ ಗೆದ್ದವರು ಫೈನಲಿಗೆ ಹೋಗ್ತಾರೆ. ಹಾಗೆ ಇವತ್ತು ಸೂಪರ್ ಸ್ಮ್ಯಾಶಲ್ಲಿ ಅಕ್ಲ್ಯಾಂಡ್ ವರ್ಸಸ್ ನಾರ್ತನ್ ಡಿಸ್ಟಿಕ್ 26ನೇ ಮ್ಯಾಚ್ ನಡೀತು. ಇದು ಅಕ್ಲ್ಯಾಂಡ್ ಗ್ರೌಂಡಲ್ಲಿತ್ತು. ಅಕ್ಲ್ಯಾಂಡ್ ಅವರು ಟಾಸ್ ವಿನ್ ಆಗಿ ಬಾಲಿಂಗ್ ಕೂಡ ಚೂಸ್ ಮಾಡಿಕೊಂಡ್ರು. ಹಾಗೆ ನಾರ್ತನ್ ಕೈಟ್ಸ್ ಅವರು ಫಸ್ಟು ಬ್ಯಾಟಿಂಗ್ ಬಂದು 20 ಓವರ್ಗಳಲ್ಲಿ 217 ರನ್ ಹೊಡೆದ್ರು. ಒಂದು ಒಳ್ಳೆಯ ಸ್ಕೋರ್ ಅಂತಲೇ ಹೇಳ್ಬೋದು. ಹಾಗೆ ಕೇವಲ 8 ವಿಕೆಟ್ಗಳನ್ನು ಕೂಡ ಕಳ್ಕೊಂಡ್ರು ಅಂತ ಹೇಳ್ಬೋದು. ಇನ್ನು ಕ್ಯಾಂಟನ್ ಡಿ ಕ್ಲಾರ್ಕೆ 30, ಹ್ಯಾಂಪ್ಟನ್ 29, ಕಾರ್ಟರ್ 39, ಓಡ್ನಲ್ ಅವರು 56 ರನ್ ಹೊಡೆದ್ರು. ಹಾಗೆ ಬಾಲಂಜ್ ಗೋಚಿಗಳು 20 ರನ್ ಒಂದು ಕಾಂಟ್ರಿಬ್ಯೂಷನ್ ಕೊಟ್ಟರು ಅಂತ ಹೇಳ್ಬೋದು. ಬಾಲಿಂಗ್ನಲ್ಲಿ ರಯಾನ್ ಹ್ಯಾರಿಸನ್ ಅವರು 3 ವಿಕೆಟ್ ತಗೊಂಡಿದ್ದರು. ಹಾಗೆ ಇದು ಚೇಸಿಂಗ್ ಬೆನ್ನತ್ತಿದ ಆಕ್ಲ್ಯಾಂಡ್ ಅವರು 14.3 ಓವರ್ಗಳಲ್ಲಿ 110 ರನ್ನಿಗೆ ಆಲ್ಔಟ್ ಆದರು. ಇದರಿಂದ ನಾರ್ತನ್ ಡಿಸ್ಟಿಕ್ ಅವರು 107 ರನ್ನಿಂದ ಗೆದ್ದರು ಅಂತ ಹೇಳ್ಬೋದು. ಇನ್ನು ಬ್ಯಾಟಿಂಗ್ನಲ್ಲಿ ಕಾನ್ ಫೆಚ್ಚರ್ ವಿಕೆಟ್ ಕೀಪರ್ 37 ರನ್ ಹೊಡೆದಿದ್ದು ಹೈಯೆಸ್ಟ್ ಸ್ಕೋರ್ ಆಗಿತ್ತು. ಇನ್ನು ಬಾಲಿಂಗ್ನಲ್ಲಿ ಸ್ಕಾಟ್ ಕುಗ್ಲಿಗನ್ ಅವರು 4 ವಿಕೆಟ್ ತಗೊಂಡ್ರು. ಹಾಗೆ ಟಿಮ್ ಪಿಗ್ಲೆ ಅವರು 3 ವಿಕೆಟ್ ತಗೊಂಡ್ರು. ಗಿಬ್ಸನ್ ಅವರು, ಹ್ಯಾಂಪ್ಟನ್ ಬ್ರೌನ್ ಅವರು ತಲಾ 1 ವಿಕೆಟ್ ಪಡ್ಕೊಂಡ್ರು ಅಂತ ಹೇಳ್ಬೋದು. ಓವರಾಲ್ ಆಗಿ ಸೆಂಟ್ರಲ್ ಡಿಸ್ಟಿಕ್ ಅವರು ಒಂದು ಒಳ್ಳೆಯ ಪರ್ಫಾರ್ಮೆನ್ಸು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ನಾರ್ತನ್ ನೈಟ್ಸ್ ಪರ ರಾಬರ್ಟ್ ಓಡನಲ್ಲಿ 56 ಹೊಡೆದಕ್ಕೆ ಅವರಿಗೆ ಮ್ಯಾನ್ ಆಫ್ the match ಕೂಡ ದೊರೆಯಿತು ಅಂತ ಹೇಳ್ಬೋದು.
ಇನ್ನು ಇವತ್ತು ರಣಜಿ ಮ್ಯಾಚ್ ಇತ್ತು, ಕರ್ನಾಟಕ ವರ್ಸಸ್ ಮಧ್ಯಪ್ರದೇಶ ಎಲೈಟಲ್ಲಿ. ಅದರಲ್ಲಿ ಮಧ್ಯಪ್ರದೇಶ ಅವರು ಟಾಸ್ ವಿನ್ನಾಗಿ ಬ್ಯಾಟಿಂಗ್ ತೊಗೊಂಡ್ರು. ಹಾಗೆ 29 ಓವರ್ಗಳಲ್ಲಿ 5 ವಿಕೆಟ್ ಕೊಂಡು 244 ರನ್ ಹೊಡೆದ್ರು. ವೆಂಕಟೇಶ್ ಅಯ್ಯರ್ 57 ಔಟ್ ಆದರು. ರಜತ್ ಪಾಟಿದಾರ್ 30 ಹೊಡೆದ್ರು. ಇನ್ನು ಬಾಲಿಂಗ್ನಲ್ಲಿ ವೈಶಾಖ್ ಅವರು 2, ಹಾಗೆ ಶ್ರೇಯಸ್ ಗೋಪಾಲ್ 2, ಶಿಖರ್ ಶೆಟ್ಟಿ ಅವರು 1 ವಿಕೆಟ್ ತೊಗೊಂಡ್ರು. ಇದು KCS cricket ground ಆಲೂರಲ್ಲಿ ನಡೀತಾ ಇದೆ. ಹಾಗೆ ಇನ್ನು ICC under-19 match ನಿನ್ನೆಲ್ಲಿ England under-19 versus Scotland under-19 ಇತ್ತು. ಇದರಲ್ಲಿ ಇಂಗ್ಲೆಂಡ್ ಅಂಡರ್-19 252 ರನ್ನಿಂದ ಗೆದ್ದರು. ಹಾಗೂ Afghanistan under-19 versus Tanzania under-19 ಇತ್ತು. ಇದರಲ್ಲಿ ಅಫ್ಘಾನಿಸ್ತಾನ ಅಂಡರ್-19 ಅವರು 9 ವಿಕೆಟಿಂದ ಗೆದ್ದರು. ಇದಿಷ್ಟು ಇವತ್ತಿನ ಕ್ರಿಕೆಟ್ ಸುದ್ದಿ ಆಗಿತ್ತು. ಧನ್ಯವಾದಗಳು.